ನಮಸ್ತೆ, ನಾನು ನಿಮ್ಮ Chaitra Prathap. Welcome back to my YouTube channel. ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇದು ಬಂದು ಗುರುವಾರ ಮತ್ತು ಶುಕ್ರವಾರ ಎರಡೂ ದಿನದ ಕಂಟಿನ್ಯೂಷನ್ ವ್ಲಾಗ್ ಇದಾಗಿರುತ್ತೆ. ಇನ್ನು ಗುರುವಾರ ಅಂತೂ ತುಂಬಾ ಕೆಲಸ ಇತ್ತು. ಯಾಕೆ ಅಂತ ಅಂದರೆ ಬುಕ್ಸ್ ಬೈಂಡಿಂಗ್ ಹಾಕಿರಲಿಲ್ಲ. ಸೊ ಹಂಗಾಗಿ ಬುಕ್ಸ್ ಬೈಂಡಿಂಗ್ಗಳನ್ನ ಹಾಕ್ಕೊಂಡು ಅಡುಗೆ ಮಾಡೋದಿತ್ತು, ಬಟ್ಟೆಗಳೆಲ್ಲ ಮಿಷಿನ್ಗೆ ಹಾಕಬೇಕಿತ್ತು, ತುಂಬ ಕೆಲಸನೇ ಇತ್ತು ಅಂತಲೇ ಹೇಳ್ಬೋದು. ಫಸ್ಟು ಬುಕ್ ಬೈಂಡಿಂಗ್ ಹಾಕೊಂಬಿಡೋಣ ಅಂತ ಅಂದ್ಕೊಂಡೆ. ಯಾಕೆ ಅಂತ ಅಂದರೆ ಮಕ್ಕಳಿನ್ನ ಮಲ್ಕೊಂಡಿದ್ರು. ಸೊ ಅವನೇನು ಎದ್ದು ಬಂದರೆ ಏನು ಅಂತ ಡಿಸ್ಟರ್ಬ್ ಮಾಡಲ್ಲ, ಬಟ್ ಆದರೂ ಬುಕ್ಸ್ ಅಲ್ವಾ, ಏನಾದರೂ ಬೈ ಮಿಸ್ಟೇಕ್ ಅದನ್ನು ಟೇರ್ ಮಾಡಿಬಿಟ್ರೆ ಅನ್ನೋ ಒಂದು ಭಯ, ಅದಕ್ಕೋಸ್ಕರ ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ಹಾಕೊಂಬಿಡೋಣ ಅಂತ ಡಿಸೈಡ್ ಆಗಿ ಬೆಳಗ್ಗೆನೇ ಬುಕ್ಸ್ ಬೈಂಡಿಂಗ್ನ ಶುರು ಮಾಡಿಕೊಂಡೆ. ಬುಕ್ಸ್ ಬೈಂಡಿಂಗ್ ಮಾಡ್ತಿದ್ದೆ, ಅಷ್ಟರೊಳಗಡೆ ಹಾಲು ಬಂತು. ಸರಿ ಅಂದ್ಬಿಟ್ಟು ಕಾಫಿ ಕುಡ್ಕೊಂಬಿಡೋಣ ಅಂದ್ಬಿಟ್ಟು ಕಾಫಿನ ಮಾಡಿ ನಮ್ಮನೆಯವ್ರಿಗೂ ಕೊಟ್ಟು ನಾನು ಕುಡಿದೆ. ಅಷ್ಟರೊಳಗಡೆ ಖುಷಿನೂ ಸಹ ಎದ್ದು ಬಂದಳು. ಅಷ್ಟರೊಳಗಡೆ ಪಾಪನೂ ಸಹ ಎದ್ದ. ಸರಿ ಅಂದ್ಬಿಟ್ಟು ಅವಳೇ ಆಟ ಆಡಿಸ್ತಾ ಇದ್ಲು. ಯಾಕೆಂದರೆ ಅವಳು ಬುಕ್ಸ್ ಬೈಂಡಿಂಗ್ ಆಗ್ತಿದೆ ಅಲ್ವಾ, ಸೊ ಅವಳು ಸ್ವಲ್ಪ ತುಂಬ ಏನಾದರೂ ಹರಿದ್ಬಿಟ್ರೆ ಅಂತ ಅಂದ್ಬಿಟ್ಟು ಮಗುನ ಆಟ ಆಡಿಸ್ತಾ ಇದ್ಲು ಅವಳು. ಬುಕ್ಸ್ ಬೈಂಡಿಂಗ್ ಎಲ್ಲ ಹಾಕಾಯಿತು. ಇಷ್ಟೇ ಎಲ್ಲ ಬುಕ್ಸು ಇನ್ನೂ ಸ್ವಲ್ಪ ಇದೆ, ಬಟ್ ಕೆಲವೊಂದು ಬುಕ್ಸು ಡ್ಯೂ ಇದೆ ಅಂತ ಹೇಳಿದ್ದಾರೆ. ಅದು ಬಂದಮೇಲೆ ಅದನ್ನು ಹಾಕೊಬೇಕಾಗತ್ತೆ. ಸದ್ಯಕ್ಕೆ ಈ ಇಷ್ಟು ಬುಕ್ಸನ್ನು ಟೆಕ್ಸ್ಟ್ ಬುಕ್ಸು ಮತ್ತು ಇನ್ನು ವರ್ಕ್ ಬುಕ್ ಎಲ್ಲ ಕೊಟ್ಟಿದ್ರಲ್ಲ, ಅದನ್ನೆಲ್ಲ ಹಾಕಿ ಪಿನ್ ಮಾಡಿ ಎತ್ತಿಕ್ಕೊತಾ ಇದ್ದೀನಿ. ಬಟ್ ಅದು ಲೇಬಲ್ ಇನ್ನೂ ಅದನ್ನು ಹಾಕಿಲ್ಲ. ಯಾಕೆಂದರೆ ಲೇಬಲ್ಲು ಖುಷಿ ಫೋಟೋ ಮತ್ತಿನ್ನು ಸ್ಕೂಲ್ ನೇಮು ಅವಳು ಹೆಸರು ಎಲ್ಲ ಬರೋ ಥರನೇ ಲೇಬಲ್ನ ಮಾಡಿಸಿದ್ದೀನಿ. ಬಟ್ ಅವರು ಅದನ್ನಿನ್ನೂ ಕೊಟ್ಟಿಲ್ಲ. ಅದು ಕೊಟ್ಟಮೇಲೆ ಅದನ್ನು ಸಪ್ರೇಟಾಗಿ ಹಾಕೊಬೇಕಾಗತ್ತೆ. ಸೊ ನನ್ನ ಮಗ ಬಂದು ಹಿಡ್ಕೊಂಡು ಆಟ ಆಡ್ತಾಯಿದ್ದ. ಸೈಲೆಂಟಾಗಿದ್ದ, ಅವನೇನಂತ ಏನು ಡಿಸ್ಟರ್ಬ್ ಮಾಡಲಿಲ್ಲ. ಖುಷಿ ಇದ್ಲಲ್ಲ, ನೋಡ್ಕೊತಾ ಇದ್ಲು. ಇದೆಲ್ಲ ಕೆಲಸ ಮುಗಿದ ಮೇಲೆ ಬಟ್ಟೆಗಳೆಲ್ಲ ಮಿಷಿನ್ಗೆ ಆನ್ ಮಾಡಿದೆ ನಾನು. ಅದು ಆಗೋಷ್ಟ್ರೊಳಗಡೆ ಅಡುಗೆ ಕೆಲಸ ಮುಗಿಸ್ಕೊಂಬಿಡೋಣ ಅಂದ್ಬಿಟ್ಟು ಟಿಫನ್ ಅಂತ ಏನೂ ಮಾಡೋದಕ್ಕೆ ಹೋಗಲಿಲ್ಲ, ಒಟ್ಟಿಗೆ ಅಡುಗೆ ಮಾಡಿಟ್ಬಿಟ್ಟೆ. ಯಾಕೆಂದರೆ ಕೆಲಸ ಜಾಸ್ತಿ ಇತ್ತಲ್ವ, ಹಂಗಾಗಿ. ಸೊ ಅಡುಗೆ ಕೆಲಸನೂ ಆಯಿತು. ಸ್ವಲ್ಪ ಬಟ್ಟೆಗಳೆಲ್ಲ ಮಿಷಿನ್ಗೆ ಹಾಕಿದ್ನಲ್ಲ, ಅದನ್ನೆಲ್ಲ ಟೆರೆಸ್ ಮೇಲೆ ಹೋಗಿ ಆರಾಕಿ ಬಂದೆ. ಅಷ್ಟರೊಳಗಡೆ ಟೈಮ್ ಆಗಲೇ ಒಂದು 10:30ನೇ ಆಗೋಗ್ಬಿಟ್ಟಿತ್ತೇನೋ ಟೈಮು. ಮೇಲ್ಗಡೆ ಟೆರೆಸ್ ಮೇಲಂತೂ ಸಿಕ್ಕಾಪಟ್ಟೆ ಬಿಸಿಲು ನೋಡಿ. ಬಿಸಿಲು ಬಂದಾಗ ಬಟ್ಟೆ ಆರಾಕೋಕ್ಕೆ ಆಗೋದಿಲ್ಲ, ಸ್ವಲ್ಪ ಬೇಗನೆ ಹಾಕಬೇಕಿತ್ತು. ಬಟ್ ನಾನು ಅದೇ ಬುಕ್ಸ್ ಬೈಂಡಿಂಗ್ ಮಾಡಿಕೊಂಡು ಲೇಟ್ ಮಾಡಿಕೊಂಡೆ. ಸಾಂಬಾರಂತ ಬಸ್ ಸಾಂಬಾರು ಮಾಡಿ ಸೊಪ್ಪು ಪಲ್ಯ ಮಾಡಿದ್ದೆ. ಮುದ್ದೆನೂ ಮಾಡೋದಕ್ಕೆ ಹೋಗಲಿಲ್ಲ, ಬೆಳಗ್ಗೆನೇ ಬೇಡ ಅಂತ ಬರೀ ರೈಸ್ ಮಾತ್ರ ಮಾಡ್ಕೊಂಡಿದ್ದೆ. ಊಟ ಮಾಡಿಕೊಂಡು ಬೇರೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡೆ.
ಅಡುಗೆ ಮಾಡಿದ್ಮೇಲೆ ಪಾತ್ರೆಗಳಂತೂ ಜಾಸ್ತಿನೇ ಇರುತ್ತೆ. ಪಾತ್ರೆ ಎಲ್ಲ ತೊಳೆದಿಟ್ಕೊಂಡು ಕಸ ಎಲ್ಲ ಗುಡಿಸಿ ಮನೆ ಒರೆಸಿ ಹತ್ತತ್ರ ಸಂಜೆನೇ ಟೈಮ್ ಆಯಿತು ಅಂತಲೇ ಹೇಳ್ಬೋದು. ನಾನು ಫ್ರೆಶ್ ಅಪ್ ಆಗಿ ದೇವ್ರ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ, ಯಾಕೆಂದರೆ ಮಾರನೇ ದಿನ ವಾರ ಮಾಡೋದಿತ್ತಲ್ಲ ಹಾಗಾಗಿ. ಇನ್ನು ಇದು ಬಂದು ಮಾರನೇ ದಿನದ ಕಂಟಿನ್ಯೂಷನ್ ವ್ಲಾಗ್ ಇದು. ನಾನು ಫ್ರೈಡೇ ಬಂದು ಒಂದು 4 ಗಂಟೆಗೆಲ್ಲ ಎದ್ದೆ, ಯಾಕೆಂದರೆ ಸ್ವಲ್ಪ ಕೆಲಸ ಇತ್ತು ಅವತ್ತು ನನಗೆ, ತುಂಬಾ ಕೆಲಸ ಅಂತಲೇ ಹೇಳ್ಬೋದು. ಸೊ ಹಂಗಾಗಿ ಫಸ್ಟ್ ಪೂಜೆ ಮುಗಿಸ್ಕೊಂಬಿಡೋಣ, ಅಕಸ್ಮಾತ್ ನಾನೇನಾದರೂ ಬೇಗ ಎದ್ದೊಳ್ಳಿಲ್ಲ ಅಂದರೆ ಅದು ಸಂಜೆನೇ ಆಗೋಗ್ಬಿಡುತ್ತೆ ಪೂಜೆ ಮಾಡೋದು. ಇನ್ನು ಮಧ್ಯಾಹ್ನ ಟೈಮ್ ಪೂಜೆ ಮಾಡೋದಕ್ಕೆ ಅಷ್ಟು ಮನ್ಸಿಗೆ ಸಮಾಧಾನ ಅನಿಸಲ್ಲ ನನಗೆ. ಸೊ ಹಂಗಾಗಿ ಒಂದು 4 ಗಂಟೆಗೆಲ್ಲ ಎದ್ದು ಫಸ್ಟು ಪೂಜೆ ಕೆಲಸ ಮುಗಿಸ್ಕೊಂಬಿಟ್ರೆ ಮಿಕ್ಕಿದ ಕೆಲಸ ನಾನು ನಿಧಾನಕ್ಕೆ ಮಾಡ್ಕೊಬೋದು ಅಂದ್ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಸ್ವಲ್ಪ ಬೇಗನೆ ಆಯಿತು ಪೂಜೆ ಅಂತ ಹೇಳ್ಬೋದು. ಯಾಕೆಂದರೆ ಹಿಂದಿನ ದಿನ ನಾನು ದೇವ್ರ ಮನೆಯೆಲ್ಲ ಸ್ವಲ್ಪ ಹೂವು ಎಲ್ಲ, ಹಳೆ ಹೂವು ಎಲ್ಲ ತೆಗೆದು ಸ್ವಲ್ಪ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಬೆಳಗ್ಗೆ ಎದ್ದು ಕಸ ಎಲ್ಲ ಗುಡಿಸಿ ಮನೆ ಒರೆಸಿ ಬರೀ ದೇವ್ರ ಫೋಟೋಗೆಲ್ಲ ಹೂವು ಎಲ್ಲ ಹಾಕಿ ಪೂಜೆ ಮಾಡಿಕೊಂಡೆ. ಒಂದು 6 ಗಂಟೆಗೆಲ್ಲ ಪೂಜೆ ಆಗೇ ಹೋಗಿತ್ತು ನಂದು. ಸ್ವಲ್ಪ ಚೆನ್ನಾಗಿ ಪೂಜೆ ಆಯಿತು. 6 ಗಂಟೆ ಒಳಗಡೆನೇ ಪೂಜೆ ಆದರೆ ಒಂಥರ ಏನೋ ಸಮಾಧಾನ ಅದು. ಇನ್ನೂ ಕತ್ತಲೆನೇ ಇತ್ತು ನಾನು ಪೂಜೆ ಮಾಡಿದಾಗ. ಅದು ಅಲ್ಲದೆ ಆವತ್ತಿನ ದಿನ ಸಂಕಷ್ಟಿ ಬೇರೆ ಇತ್ತು, ಸಂಕಷ್ಟ ಚತುರ್ಥಿ ಇತ್ತು. ಸೊ ಪೂಜೆ ಮಾಡುವಾಗ ಸಾಂಗ್ ಹಾಕಿ ಪೂಜೆ ಮಾಡಿದ್ರೆ ಒಂಥರ ಸಮಾಧಾನ. ಹಾಗಾಗಿ ಫ್ರೈಡೇ ಯಾವಾಗಲೂ ಲಕ್ಷ್ಮೀ ಸಾಂಗ್ ಹಾಕ್ತಾಯಿದ್ದೆ, ಬಟ್ ಇವತ್ತು ಸಂಕಷ್ಟಿ ಇದ್ದಿದ್ದರಿಂದ ಗಣಪತಿ ಸಾಂಗ್ ಹಾಕೋಣ ಅಂದ್ಬಿಟ್ಟು ಹಾಕಿದ್ದೆ. ಸಾಂಗ್ ಹಾಕಿ ಪೂಜೆ ಮಾಡಿದ್ರೆ ಒಂಥರ ಚೆನ್ನಾಗಿರುತ್ತೆ ಮನೆಯಲ್ಲಿ ವಾತಾವರಣ. ಸೊ ಬೆಳಗ್ಗೆನೇ ಪೂಜೆನೂ ಆಯಿತು ತುಂಬ ಚೆನ್ನಾಗಿ. ಇನ್ನು ದೇವ್ರ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಪೂಜೆ ಆದಮೇಲೆ ಸ್ವಲ್ಪ ಹೊತ್ತು ಕೂತಿದ್ದೆ, ಯಾಕೆಂದರೆ ಇನ್ನೂ ಟೈಮ್ ಇತ್ತು. ಹಾಗಾಗಿ ಆಮೇಲೆ ಟಿಫನ್ ಮಾಡ್ಕೋಬೇಕಿತ್ತು, ಹಂಗಾಗಿ ಕಿಚನಿಗೆ ಬಂದೆ. ಟಿಫನ್ ಅಂತ ಹೇಳಿಬಿಟ್ಟು ಶಾವಿಗೆ ಉಪ್ಪಿಟ್ಟನ್ನು ಮಾಡಿದ್ದೆ. ಒನ್ ಟೈಮ್ಗಾಗೋಷ್ಟೇ ಮಾಡಿದ್ದೆ, ಯಾಕೆಂದರೆ ಯೂಶ್ವಲಿ ನಾನು ಟಿಫನ್ ಏನಾದರೂ ಮಾಡಿದೆ ಮಧ್ಯಾಹ್ನಕ್ಕೂ ಸ್ವಲ್ಪ ಆಗೋಹಾಗೆ ಮಾಡ್ತೀನಿ. ಬಟ್ ನೆನ್ನೆ ಸಾಂಬಾರೆಲ್ಲ ಇದೆಯಲ್ಲ, ಹಾಗಾಗಿ ಒನ್ ಟೈಮ್ಗಾಗಷ್ಟೇ ಮಾಡಿಕೊಂಡೆ. ಶಾವಿಗೆ ಉಪ್ಪಿಟ್ಟು ನಮ್ಮ ಮನೆಯವರು ರೆಡಿಯಾಗಿ ಬಂದರು, ಸರಿ ಅಂದ್ಬಿಟ್ಟು ಅವ್ರಿಗೂ ಟಿಫನ್ ಹಾಕ್ಕೊಟ್ಟೆ. ಅವರು ಕೆಲವೊಂದು ಟೈಮ್ ನನ್ನ ಈ ಒಂಥರ ಟೀಸ್ ಮಾಡ್ತಾ ಇರ್ತಾರೆ, ಏನಿವತ್ತು ಟಿಫನ್ನು ಇದೇನಾ ಮಾಡೋದು, ಬೇರೆ ಏನು ಹೊಸ್ದಾಗಿ ಕಲ್ತಿಲ್ವಾ, ಈ ಥರ ಏನಾದರೂ ಒಂದು ಹೇಳ್ತಾನೆ ಇರ್ತಾರೆ. ಬಟ್ ತಮಾಷೆಗೆ ಹೇಳ್ತಾರೆ ಅದನ್ನು ಅಷ್ಟೇ.
ಆಮೇಲೆ ಅವರೂ ಟಿಫನ್ ಮಾಡಿ ಕೆಲಸಕ್ಕೆ ಹೊರಟರು. ನಾನು ಹೇಳಿದ್ನಲ್ಲ ಸ್ವಲ್ಪ ಕೆಲಸ ಇದೆ ನನಗೆ ಅಂತ ಅಂದ್ಬಿಟ್ಟು. ಸೊ ಹಂಗಾಗಿ ಇದೇನೆ ಸ್ಯಾರಿ ಪ್ರೀ ಪ್ಲೇಟಿಂಗ್ ಮಾಡ್ಕೊಳ್ಳೋದಿತ್ತು. ಒಂದು 4 ಸ್ಯಾರಿ ಪ್ರೀ ಪ್ಲೇಟ್ ಮಾಡೋದಿತ್ತು. ಹಾಗಾಗಿ ಈ ಕೆಲಸ ಮಾಡುವಾಗ ನನ್ನ ಮಗನ್ನ ಮುಂದೆ ಇಟ್ಟು ಮಾಡೋದಕ್ಕಾಗಲ್ಲ, ಯಾಕೆಂತಂದರೆ ಐರನ್ ಬಾಕ್ಸ್ನ ಯೂಸ್ ಮಾಡಿ ಮಾಡ್ಕೋಬೇಕು. ಸೊ ಅಕಸ್ಮಾತಾಗಿ ಅವನೇನಾದರೂ ಮುಟ್ಬಿಟ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಮತ್ತಿನ್ನು ಮಗು ನೋಡ್ಕೊಂಡು ನೋಡಿಕೊಂಡು ನಾನು ಸ್ಯಾರಿ ಪ್ರೀ ಪ್ಲೇಟ್ ಮಾಡೋದಕ್ಕಾಗಲ್ಲ. ಸೊ ಹಂಗಾಗಿ ಅವನನ್ನು ಪಕ್ಕದ ಮನೇಲಿ ಬಿಟ್ಟಿದ್ದೆ. ಯಾಕೆ ಅಂತ ಅಂದರೆ ಅವನು ಮಲ್ಕೊಳ್ಳೋದೇ ಒಂದು 12:30 1 o'clock ಆಗುತ್ತೆ. ಸೊ ಅಲ್ಲಿವರೆಗೂ ನನ್ನ ಕೆಲಸ ಎಲ್ಲ ಹತ್ತತ್ರ ಒಂದು 10 ಗಂಟೆಗೆಲ್ಲ ಮುಗ್ದೇ ಹೋಗಿತ್ತು. ಇನ್ನು ಆ ಟೈಮ್ವರೆಗೂ ನಾನು ಸುಮ್ಮನೆ ಫ್ರೀಯಾಗಿ ಕೂತ್ಕೋಬೇಕಾಗುತ್ತೆ. ಸೊ ಅವನು ಮಲ್ಕೊಂಡಿದ್ರೆ ನಾನು ಈ ಕೆಲಸ ಮಾಡ್ಕೋಬೋದು, ಅಷ್ಟರೊಳಗಡೆ ಒಂದು 2 ಸೀರೆ ಮಾಡಿಬಿಡ್ಬೋದಲ್ಲ ಅಂದ್ಬಿಟ್ಟು ಅವನ್ನ ಪಕ್ಕದ ಮನೇಲಿ ಬಿಟ್ಟು ನಾನು ಮಾಡಿಕೊಂಡೆ ಇದೇ ಕೆಲಸನೇ. ಬಟ್ ನಿಮಗೆ ಇದನ್ನು ಇನ್ನೊಂದು ವ್ಲಾಗ್ಗಳಲ್ಲಿ ಕಂಪ್ಲೀಟಾಗಿ ಸ್ಯಾರಿ ಪ್ರೀ ಪ್ಲೇಟಿಂಗ್ ಯಾವ ರೀತಿ ಮಾಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ನಾನು ಯಾವುದೇ ಥರ ಕ್ಲಾಸಸ್ಗೆಲ್ಲ ಹೋಗಿ ಕಲ್ತಿಲ್ಲ, ನಾನು ಈ ರೀತಿ ಆನ್ಲೈನಲ್ಲೇ ನೋಡಿ ಕಲ್ತ್ಕೊಂಡಿರೋದು. ಅಂದರೆ ಯೂಟ್ಯೂಬ್ನಲ್ಲಿ ನೋಡಿ ನೋಡಿ ಕಲ್ತ್ಕೊಂಡಿದ್ದೀನಿ. ತುಂಬ ದಿನವೇ ಟೈಮ್ ಹಿಡಿಯುತ್ತೆ ಇದು, ನಾನು ಕಲಿಯೋದಕ್ಕೆ ತುಂಬ ದಿನ ಟೈಮ್ ಹಿಡೀತು. ಬಟ್ ಈಗ ಪರ್ಫೆಕ್ಟಾಗಿ ಕಲ್ತ ಮೇಲೆ ನಾನು ಅರ್ನ್ ಮಾಡೋದಕ್ಕೆ ಇದನ್ನು ಮಾಡ್ತಾಯಿದ್ದೀನಿ. ತುಂಬ ಆರ್ಡರ್ಸ್ ಬರುತ್ತೆ ಇತ್ತೀಚೆಗೆ, ತುಂಬ ಇಷ್ಟಪಟ್ಟು ಮಾಡಿಸ್ಕೊಂಡು ಹೋಗ್ತಾರೆ. ಸೊ ಈ ಕೆಲಸಗಳನ್ನ ಮುಗಿಸ್ಕೊಂಡೆ, 2 ಸೀರೆನ ಮಾಡಿಕೊಂಡೆ, ಇನ್ನೆರಡು ಸೀರೆ ಸಂಜೆ ಹಂಗೆ ಮಾಡೋಣ ಅಂತ ಅಂದ್ಕೊಂಡೆ. ಯಾಕೆಂದರೆ ಅವನ್ನ ಮಲಗಿಸ್ಬೇಕಿತ್ತು, ಹಾಗಾಗಿ. ಇನ್ನು ಸ್ಯಾರಿ ಪ್ರೀ ಪ್ಲೇಟಿಂಗ್ ಎಲ್ಲ ಮುಗಿಸ್ಕೊಂಡೆ, ಪಾಪುನು ಮಲ್ಕೊಂಡ. ಮತ್ತಿನ್ನು ನನ್ನ ಫ್ರೆಂಡು ಕುಂಕುಮ ಕರೆದಿದ್ರು, ಅಲ್ಲಿ ಹೋಗಬೇಕಿತ್ತು. ಅದು ಬಂದು ಅವರು ಇವತ್ತು ಮನೆ ಶಿಫ್ಟಿಂಗ್ ಮಾಡ್ಕೊತಾ ಇದ್ದಾರೆ, ಅಂದರೆ ಹಾಲು ಉಕ್ಸೋದಿತ್ತು. ಸೊ ಅವರು ನಮ್ಮ ಬಿಲ್ಡಿಂಗಲ್ಲೇ ಫಸ್ಟ್ ಫ್ಲೋರ್ಗೆ ಶಿಫ್ಟ್ ಆಗ್ತಿದ್ದಾರೆ. ನನ್ನ ಫ್ರೆಂಡೇ ಇವರು, ಸುಮಾರು ವ್ಲಾಗ್ಗಳಲ್ಲಿ ನೀವು ನೋಡಿದ್ದೀರಾ. ಸೊ ಹಂಗಾಗಿ ಇದು ಬೆಳಗ್ಗೆನೇ ಹಾಲು ಉಕ್ಸಿರೋದೇ, ಬಟ್ ನಾನು ಕಂಟಿನ್ಯೂಷನ್ ಆಗಿ ಇರಲಿ ಅಂದ್ಬಿಟ್ಟು ಲಾಸ್ಟಲ್ಲಿ ಆ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ಸೊ ಅವರು ಹಾಲು ಉಕ್ಸಿದ್ರು. ಯೂಶ್ವಲಿ ಇವ್ರು ಫಸ್ಟು ಇದೇ ಮನೆಯಲ್ಲೇ ಇದ್ದಿದ್ದು, ಮತ್ತೆ ಇದೇ ಮನೆಗೆ ಶಿಫ್ಟ್ ಆಗಿದ್ದಾರೆ. ಇವ್ರಿಗೂ ಈ ಮನೆಯಲ್ಲಿ ಎಲ್ಲ ಒಳ್ಳೆಯದಾಗಲಿ ಅಂತ ಆಶಿಸ್ತೀನಿ. ನಾನು ಕುಂಕುಮನ ಇಟ್ಕೊಂಡೆ. ಫೈನಲಿ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ವ್ಲಾಗ್ ಜೊತೆ ಸಿಗ್ತೀನಿ ಸ್ನೇಹಿತರೆ. ಬಾಯ್.